ಕಾರ್ಮಿಕರ ಕೈಯಲ್ಲಿ ತನ್ನ 209ನೇ ಮಳಿಗೆಯನ್ನ ಉದ್ಘಾಟನೆ ಮಾಡಿಸಿದ ಮೋರ್ ಸಂಸ್ಥೆ. ರಾಜ್ಯದಲ್ಲಿ ಅನೇಕ ಕಡೆ ಈ ಮೋರ್ ಸಂಸ್ಥೆಯು ಉತ್ತಮ ಸೇವೆಯನ್ನ ಗ್ರಾಹಕರಿಗೆ ನೀಡುತ್ತಾ ಬರುತ್ತಿದೆ. ಅದರಂತೆ ಇಂದು ರಾಜ್ಯದ 209ನೇ ಶಾಖೆಯನ್ನ ಸೊರಬ ಪಟ್ಟಣದಲ್ಲಿ ಮೋರ್ ಸಂಸ್ಥೆಯು ಲೋಕಾರ್ಪಣೆ ಮಾಡಿತು. ಮೋರ್ ಸಂಸ್ಥೆಯ ಉದ್ಘಾಟನೆಯನ್ನ ಮೋರ್ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದ್ದು ಶ್ಲಾಘನೀಯ ವಿಷಯ. ನಂತರ ಮಾತನಾಡಿದ ಏರಿಯಾ ಮ್ಯಾನೇಜರ್ ಮಲ್ಲಿಕಾರ್ಜುನ್ ರವರು, ಈ ಸಂಸ್ಥೆಯನ್ನ ಸೊರಬದ ತಾಲೂಕಿನ ಜನರ ಮಡಿಲಿಗೆ ಹಾಕಿದ್ದೇವೆ. ಈ ಸಂಸ್ಥೆಯನ್ನ ಹರಸಿ ಆಶೀರ್ವದಿಸಿ ಎಂದು ಎಲ್ಲ ಜನತೆಯಲ್ಲೂ ಕೂಡ ಮನವಿ ಮಾಡಿಕೊಂಡರು.
ನಮಸ್ತೆ ಸೊರಬದ ಜನತೆಗೆ. ಇವತ್ತು 209ನೇ ಸ್ಟೋರ್ನ ಸೊರಬದಲ್ಲಿ ನಾವು ಲಾಂಚ್ ಮಾಡಿದ್ದೀವಿ. ಸೊ ಇದು ಲಾಂಚ್ ಮಾಡಿರೋ ಉದ್ದೇಶ ಎಲ್ಲರಿಗೂ ನಾವು ಸೇವೆ ಕೊಡಬೇಕು. ಇಲ್ಲಿ ಪ್ರತಿ ಐಟಮ್ಸು ನಮ್ಮಲ್ಲಿ ದೊರೆಯುತ್ತದೆ, ಅದು ಎಲ್ಲರಿಗೂ ಸರಳವಾಗಿ ಸಿಗಬೇಕು ಅಂದ್ಬಿಟ್ಟು ಇಲ್ಲಿ ಲಾಂಚ್ ಮಾಡಿದ್ದೀವಿ. ಎಲ್ಲರೂ ಇಲ್ಲಿ ಬಂದುಬಿಟ್ಟು ನಮ್ಮನ್ನು ಆಶೀರ್ವದಿಸಿ, ಸೊ ಶಾಪಿಂಗ್ ಮಾಡಿ ನಮಗೆ ಸಹಕರಿಸಬೇಕು ಅಂತ ಕೋರ್ಕೊತಾ ಇದ್ವಿ. ಒಳ್ಳೆ ಉತ್ತಮವಾದ ಪ್ರಾಡಕ್ಟ್ಗಳು ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ. ಎಲ್ಲರೂ ಬಂದ್ಬಿಟ್ಟು ಆ ಆಫರ್ನ ಸದುಪಯೋಗ ಪಡಿಸ್ಕೊಳ್ಳಿ. ಪ್ರತಿ ಕಸ್ಟಮರ್ಗೆ ನೀವು ಲಾಯಲ್ಟಿ ಮೆಂಬರ್ಶಿಪ್ ಮಾಡಿಸ್ಕೊಂಡ್ರೆ ಮಿನಿಮಮ್ 5% ಆಫ್ ಇರುತ್ತೆ. Plus buy one get one offer ತನಕನೂ ಎಕ್ಸ್ಟೆಂಡ್ ಆಗುತ್ತೆ ಅದು ಆಫರು. ಬಂದ್ಬಿಟ್ಟು ಎಲ್ಲರೂ ಈ ಆಫರ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಮಸ್ತೆ.
ನಂತರ ಸ್ಟೋರ್ ಮ್ಯಾನೇಜರ್ ಆದ ಸುರೇಶ್ ರವರು ಮಾತನಾಡಿ, ನಮ್ಮ ಸಂಸ್ಥೆಯಲ್ಲಿ ಉತ್ತಮ ಗುಣಮಟ್ಟದ ಗೃಹ ವಸ್ತುಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯವಿವೆ. ಇದರ ಸದುಪಯೋಗವನ್ನ ಎಲ್ಲ ಗ್ರಾಹಕರು ಪಡೆದುಕೊಳ್ಳಲಿ ಎಂಬುದೇ ನಮ್ಮ ಆಶಯವಾಗಿದೆ ಎಂದು ಹೇಳಿದರು.
ನಮಸ್ತೆ ಸೊರಬದ ಜನತೆಗೆ. ನನ್ನ ಹೆಸರು ಸುರೇಶ್. ನಾನು ಈ ಮೋರ್ ಸೂಪರ್ ಮಾರ್ಕೆಟ್ನ ಮ್ಯಾನೇಜರ್ ಆಗಿದ್ದೇನೆ. ನಮ್ಮಲ್ಲಿ ಉತ್ತಮವಾದ ಗುಣಮಟ್ಟವಾದ ಹಣ್ಣು, ತರಕಾರಿಗಳು ಮತ್ತು ಒಳಗಡೆ ಮನೆ ಬಳಕೆಗೆ ಆಗುವ ವಸ್ತುಗಳು ಒಂದು ತೆಗೆದುಕೊಂಡಲ್ಲಿ ಮತ್ತೊಂದು ಫ್ರೀಯಾಗಿ ಸಿಗುತ್ತದೆ. ದಯಮಾಡಿ ಎಲ್ಲರೂ ಬಂದು ಮೋರನ್ನು ವಿಸಿಟ್ ಮಾಡಿ ಹಾಗೂ ರಿಯಾಯಿತಿ ದರದಲ್ಲಿ ಎಲ್ಲವೂ ಐಟಮನ್ನು ಮನೆಗೆ ಖರೀದಿ ಮಾಡಿಕೊಂಡು ತೆಗೆದುಕೊಂಡು ಹೋಗಿ.
ಈ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ರೀಜನಲ್ ಹೆಡ್ ಧೀರಜ್ ರವರು, ಏರಿಯಾ ಮ್ಯಾನೇಜರ್ ಮಲ್ಲಿಕಾರ್ಜುನ್ ರವರು, ಸ್ಟೋರ್ ಮ್ಯಾನೇಜರ್ ಸುರೇಶ್, ಬಿಡಿಒ ವಿಶ್ವಾರವರು, ಪ್ರಾಜೆಕ್ಟ್ ಮ್ಯಾನೇಜರ್ ಸುರೇಶ್ ರವರು, ಕೆಫೆ ಮ್ಯಾನೇಜರ್ ಮನೋಜ್ ರವರು ಮತ್ತು ಎಲ್ಲ ಮೋರ್ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವಿಜಯಗೋಳಿ, news12kannada, Soraba.